ಬೆಂಗಳೂರು ಹಬ್ಬ ನಮ್ಮ ರಾಜ್ಯದಲ್ಲಿ ತನ್ನ ಮಹತ್ವವನ್ನು ಹೆಚ್ಚಿಸಿಕೊಳ್ತಾ ಇದೆ.
ಮೊಬೈಲ್ ಕೆಳಗಿಳ್ಸೋಣ.
ವರ್ಷದಿಂದ ವರ್ಷಕ್ಕೆ ಜನರ ಆಕರ್ಷಣೆ ಜಾಸ್ತಿ ಆಗ್ತಾ ಇದೆ. ಇನ್ನು ಹತ್ತು ವರ್ಷದ ನಂತರ ಬೆಂಗಳೂರು ಹಬ್ಬವನ್ನ ಮೈಸೂರು ದಸರಾಕ್ಕೆ ಹೋಲಿಕೆ ಮಾಡುವಷ್ಟರ ಮಟ್ಟಕ್ಕೆ ಇದು ಏರ್ತದೆ.
ಏ ಅಣ್ಣ, ಮೊಬೈಲ್ ಇಳ್ಸೋಣ, ನಾ ತಲುಪುತ್ತೀನಿ ಸೀರಿಯಸ್ ಆಗಿ. ಏ ತಳ್ಳ ಎತ್ತಣ ಒಂಚೂರು. ಮುಂದೆ ಇದೆ.
ಜನರ ವಿಶ್ವಾಸ, ಜನರ ಆಸಕ್ತಿ ಅದನ್ನ ಕೆರಳಿಸುವಂತ ಒಂದು
ನಾವು ಹಿಂದೆ ತಗೊಳ್ಳೋಣ ಹೋಗಿ. ಏ ಅಣ್ಣ, ಮೊಬೈಲ್ ಎತ್ತಣ ಹಿಂದೆ. ಏ ಎತ್ತಣ, ಎತ್ತು ಗುರು, ಕ್ಯಾಮ್ರಾ ಇಡ್ತಾ ಇದೆಯಲ್ಲ ನೀನು. ಮುಖಕ್ಕೆ ಇಟ್ಟಿದ್ದಲ್ಲ.
ಚಟುವಟಿಕೆ ಪ್ರವಾಸೋದ್ಯಮದ ಒಂದು ಭಾಗವಾಗಿ ಇದು ಹೊರಹೊಮ್ಮುತ್ತದೆ.
ಒಂಚೂರು ಹಿಂದೆ ತಗೊಳ್ಳಿ ಅಂದ್ರೆ ಹಿಂದೆ ಇಲ್ಲ.
ಆ ಕಾರಣಕ್ಕೆ ಬೆಂಗಳೂರು ಹಬ್ಬದ ಸಂಘಟಕರೆಲ್ಲ ಇವತ್ತು ಬಹಳಷ್ಟು ಗಂಭೀರವಾಗಿ ಹಾಗೂ ತಮ್ಮ ಬಹಳಷ್ಟು ಸಮಯವನ್ನ ಇದರಲ್ಲಿ ತೊಡಗಿಸಿ, ಕೇವಲ ಸರ್ಕಾರದವರು ಮಾತ್ರವಲ್ಲ, ಇಲಾಖೆಯವರು ಮಾತ್ರವಲ್ಲ, ಏನು ವಾಲಂಟ್ರಿ ಆರ್ಗನೈಸೇಷನ್ಸ್ ಏನಿವೆ ಆ ಎಲ್ಲ ಸಂಸ್ಥೆಗಳು, ಎಲ್ಲ ನಾಯಕರುಗಳು ತಮ್ಮ ಸಮಯವನ್ನ ಕೊಟ್ಟು ಈ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಮುನ್ನೂರ ಐವತ್ತು ಇವೆಂಟ್ಸ್ ಆಗ್ತವೆ. Three hundred and fifty events will be there in this Bengaluru ಹಬ್ಬ. Not a small thing. Lakh lakh ಜನ ಬರ್ತಾರೆ. ಎಲ್ಲ ರೀತಿಯ ಆಸಕ್ತರು ಸಹಿತ ಇಲ್ಲಿ ಬಂದು ಈ ಹಬ್ಬ ನೋಡಿ, ಹಬ್ಬದಲ್ಲಿ ಪಾಲ್ಗೊಂಡು ಸಂತೋಷವನ್ನ ಪಡೋದು, ಆನಂದವನ್ನ ಅನುಭವಿಸುವುದು, ಇದೆಲ್ಲವನ್ನ ಮಾಡುವುದರ ಮೂಲಕ ಕರ್ನಾಟಕ ಸಂಸ್ಕೃತಿಯನ್ನ, ಕನ್ನಡ ನಾಡಿನ ಸಂಸ್ಕೃತಿಯನ್ನ ಎತ್ತಿ ಹಿಡಿತಾ ರಾಷ್ಟ್ರದಲ್ಲಿಯ ಹಾಗೂ ಪರದೇಶ ವಿದೇಶಗಳಲ್ಲಿಯ ಹತ್ತು ಹಲವು ಅನಿಸಿಕೆ, ಅಭಿಪ್ರಾಯ, ಘಟನೆ ಹಾಗೂ ಯಾವ ನಾವು ತೋರಿಸ್ಬೇಕು ಜನರಿಗೆ ಅಂತ ಅನಿಸ್ತದೆ. ಅದು ಸಂಸ್ಕೃತಿಯ ವಿಚಾರ ಇರ್ಬೋದು, ಕಲೆಯ ವಿಚಾರ ಇರ್ಬೋದು, ಸಂಗೀತದ ವಿಚಾರ ಇರ್ಬೋದು, ಅವುಗಳೆಲ್ಲವನ್ನ ಜನರಿಗೆ ಮುಟ್ಟಿಸುವ ಪ್ರಯತ್ನವನ್ನ ಈ ಒಂದು ಹಬ್ಬ, ಬೆಂಗಳೂರು ಹಬ್ಬ ಮಾಡ್ತದೆ. ಇದಕ್ಕೆ ಈ ಸಲ ಇನ್ನೂ ಹೆಚ್ಚು ಮೆರುಗು ಕೊಡಬೇಕು ಅಂತ ಹೇಳಿ ನಾವೇನು ಮೈಸೂರಲ್ಲಿ double-decker bus ಅನ್ನ ಅಡ್ಡಾಡಿಸ್ತಾ ಇದ್ವಿ. ಆ ಮೂರು ದೊಡ್ಡ ಅಮರಾವತಿ ಹೌದಲ್ರಿ, ಅಂಬಾರಿ ಅಂಬ ಅಂಬಾರಿ ಡಬಲ್ ಡೆಕ್ಕರ್ ಬಸ್ಸಸ್ಗಳನ್ನ ಇಲ್ಲಿ ತರಿಸಿದ್ದೇವೆ.
ಅಂಬಾರಿ ಅಂಬಾರಿ.
ಬೆಂಗಳೂರು ಪ್ರವಾಸಿಗರಿಗಂತೂ ಬಹುದೊಡ್ಡ ತಾಣ. ಆದ್ರೆ ಬಹಳ ವರ್ಷದಿಂದ ನಾವು ಈ ಬೆಂಗಳೂರನ್ನ ಪ್ರವಾಸಿಗರಿಗೆ, ಜನಸಾಮಾನ್ಯರಿಗೆ ತೆರೆದಿಟ್ಟಿರ್ಲೇ ಇಲ್ಲ, ಅದನ್ನು ಮುಚ್ಚಿಟ್ಕೊಂಡಿದ್ವಿ. ಉದಾಹರಣೆ ಹೇಳಬೇಕು ಅಂದ್ರೆ ವಿಧಾನಸೌಧ.
Vidhana Soudha is one of the greatest structures in the country, beautiful structure of the world. ಆದರೆ ನಾವು ಬರೇ ವಿಧಾನಸೌಧಕ್ಕೆ ಕೆಲಸಕ್ಕೆ ಯಾರು ಬರ್ತಾರೆ ಅವ್ರ ಒಳಗೆ ಹೋಗೋದಕ್ಕೆ, ಅಥವಾ ಕೆಲಸ ಮಾಡಿಕೊಡೋರು ಯಾರಿದ್ದಾರೆ ಅವ್ರು ಮಾತ್ರ ಒಳಗೆ ಹೋಗೋದಕ್ಕೆ ಮಾತ್ರ ಅದನ್ನ ಸೀಮಿತಗೊಳಿಸಿದ್ವಿ. ಜನಸಾಮಾನ್ಯನಿಗೆ, ನೋಡುವವನಿಗೆ, ಪ್ರವಾಸಿಗನಿಗೆ ಅದರದ್ದು ಅವಕಾಶ ಇರಲಿಲ್ಲ. ಆದರೆ ಇವತ್ತು ವಿಧಾನಸೌಧವನ್ನು ಪ್ರವಾಸಿಗರಿಗೂ ಸಹಿತ ಆಹ್ವಾನಿಸಿ, ಆಮಂತ್ರಿಸಿ ಅದನ್ನ ನೋಡುವಂಥ ಸದಾವಕಾಶವನ್ನು ಕಲ್ಪಿಸಿಕೊಟ್ಟಿದ್ವಿ. ಹೀಗೆ ಹತ್ತು ಹಲವು ಇಲ್ಲಿ ವಿಶೇಷತೆಗಳೇನಿದಾವೆ ಬೆಂಗಳೂರದ್ದು, ಅವು ಇವತ್ತು ಈ ಬೆಂಗಳೂರನ್ನ ದೊಡ್ಡ ಪ್ರವಾಸಿ ತಾಣವನ್ನಾಗಿ ಮಾಡ್ತಾವು.
ಸರ್, ಬಟ್ ಈ ಬಸ್ ಇಂಪ್ಲಿಮೆಂಟ್ ಆಗೋದು ಕಷ್ಟ.
ಒಂದ್ ಒಂದು ರಾಜ್ಯ ಹಲವು ಜಗತ್ತುಗಳು ಅನ್ನುವ ನಮ್ಮ ಘೋಷವಾಕ್ಯ ಏನಿದೆ, ಆ ಘೋಷವಾಕ್ಯವನ್ನ ಸಾಬೀತುಪಡಿಸುವಂತ ಒಂದು ಬೆಂಗಳೂರು ಹಬ್ಬ ಇವತ್ತು ನಡೀತಾ ಇದೆ.
ಸರ್, ಸ್ಕೈ ವಾಕ್ ಅಂಡರ್ pass ಇರೋ ರಸ್ತೆಗಳಲ್ಲಿ ಇದು ಟ್ರಾವೆಲ್ ಮಾಡೋಕ್ಕಾಗಲ್ಲ.
ಅವನ್ ಬಿಟ್ಟು ಅವನ್ ಬಿಟ್ಟು ಅಡ್ಡಾಡ್ತೀವಿ.
ಎಷ್ಟು ಸರ್, ಎಷ್ಟು ಕಿಲೋಮೀಟರ್ ಯೋಚನೆ ಇದೆ? ಇನ್ನು ಬೆಂಗಳೂರೆಲ್ಲ ಇದೆಯಾ?
ಆ ಬೆಂಗಳೂರು ಎಲ್ಲ ಅಲ್ಲ, there be spots.
ಹ್ಮ್ ಹ್ಮ್
ಯಾಕಂದ್ರೆ ಗಿಡ ಅವೆಲ್ಲ ಸಹಿತ ನೋಡ್ಬೇಕಾಗ್ತದೆ.
ಹ್ಮ್ ಹ್ಮ್.
ಎಲ್ಲೆಲ್ಲಿ ಈ ಬಸ್ಸುಗಳು ಹೋಗೋದಕ್ಕೆ ಸಾಧ್ಯ, ಎಲ್ಲೆಲ್ಲಿ ಹೋಗ್ಬೇಕು ಅಂತ ನಾವು ಈಗ ನಿರ್ಣಯ ಮಾಡಿದ್ದೇವೆ. ಆ ನಿರ್ಣಯದಂತೆ ಈ ಬಸ್ಗಳನ್ನ ಪ್ರವಾಸಿಗರನ್ನ ಕರ್ಕೊಂಡು ಹೋಗ್ತಾವು, ಅವ್ರಿಗೆ ಜ್ಞಾನಾರ್ಜನೆನೂ ಮಾಡ್ತಾವು, ಒಂದು ರೀತಿ ಆನಂದ ಸಂತೋಷವನ್ನ ಉಂಟು ಮಾಡುವಂತೆ ಈ ಬಸ್ಗಳು ಉಪಯೋಗ ಆಗ್ತಾವು ಅಂತ ಹೇಳಿ ನನ್ನ ನಂಬಿಕೆ.